ತೊಗರಿ ಗುಲ್ಬರ್ಗದಲ್ಲಿ ಪ್ರಮುಖವಾದಂಥ ಬೆಳೆ ಮಳೆ ಜಾಸ್ತಿಯಾಗಿ ತೊಗರಿ ಇಲ್ಲಿ ರೈತರು ಅವ್ರ ಹೆಸರೇನು ಸಣ್ಣ ಬಸವ ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದ್ದಾರೆ ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂಥ ಬೇರುಗಳು ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಲಿಕ್ಕೆ ಇದು ಹೋಗ್ಬೇಕಲ್ಲ ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ ಅದು ಹೋಗೋದಿಲ್ಲ ಹಾಗಾಗಿ ಹೋಗ್ಬಿಟ್ಟಿದೆ ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ. ಸುಮಾರು ಮೋರ್ ದೆನ್ ಪರ್ಸೆಂಟ್ ರೈತರು ವಿನೆಗೆ ಹೋಗಿಲ್ಲ. ನಿಮ್ಮ ಅವಲಂಬನೆ ಆಗಿದೆ ಈಗ ನಾವು ಲಕ್ಷ ಬೆಳೆ ಪರಿಹಾರ ಕೊಡ್ತೀವಿ. ಮಳೆ ಆನಿಯಾಗಿ ಬೆಳೆಯಾಗಿದೆ ಇಲ್ಲ ಹಾನಿ ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ. ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ ಒಂದು Práctame que ahora la ಟೈಮ್ ಆಗುತ್ತೆ ಸರ್ವೇನೂ ಕೂಡ ಮಾಡೂರ್ ರಸ್ತೆ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ ಕಿರಣ್ ಮಜುಮ್ದಾರ್ ಅವರು ಹೇಳಿದ್ರೆ ಸಂಬಂಧ ಇಲ್ಲ ನಮಗೂ ಅದಕ್ಕೂ ಸಂಬಂಧ ಇಲ್ಲ